ಹಾಕೊಂಡ್ಬಿಡೋದು, ಮೇಲೆ ಹಿಂಗೆ ಎತ್ಕೊಂಡ್ರೆ.
Hi friends, welcome back to Binduvlog Kannada. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಒಂದು 4, 4:30 ಆಗಿತ್ತು. ಸಂಡೇ. ಪಾಪು, ಅಮ್ಮ, ಮನೆಯವರು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಇದು ಶ್ರೀಪತಿಹಳ್ಳಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಕೆಂಪಸಾಗರ ಎಂಬ ಕೆರೆಯಲ್ಲಿ ಹೊಳೆ ಉತ್ಸವ ಮಾಡ್ತಿದ್ದಾರೆ. ಅದು ಹೇಗೆ ಮಾಡ್ತಾರೆ, ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. Because ನಾನು ಹೋಗಲಿಕ್ಕೆ ಆಗಿಲ್ಲ ಸಣ್ಣ ಮಗು ಇಟ್ಕೊಂಡು, because ಅಲ್ಲಿ ಲೇಟ್ ಆಗುತ್ತೆ, 11, 11:30 ಆಗುತ್ತೆ. ಹಸ್ಬೆಂಡ್ಗೆ ಹೇಳಿದ್ದೀನಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಕೈಲಿ ಆದಷ್ಟು ತೊಗೊಬನ್ನಿ ಅಂತ. ಯಾಕಂದರೆ ಇದು ಅಪರೂಪಕ್ಕೆ ನಡೆಯುವಂಥ ಉತ್ಸವ, ಎಲ್ಲರಿಂದನೂ ಮಾಡ್ಸೋಕ್ಕಾಗಲ್ಲ ಇದನ್ನು. ಆದರೆ ಸುಮಾರು ಕಟ್ಟುಪಾಡುಗಳಿದ್ದಾವೆ, ಸುಮಾರು ಖರ್ಚಾಗುತ್ತೆ, ಎಲ್ಲರಿಂದ ಮಾಡ್ಸೋಕ್ಕಾಗಲ್ಲ ಅಂತಲೇ ಕೆಲವೊಬ್ಬ ಆಯ್ಕೆ ವ್ಯಕ್ತಿಗಳು ಮಾತ್ರ ಇದನ್ನು ಮಾಡಿಸ್ಕೊಳ್ತಾ ಬಂತಿದ್ದಾರೆ. ಇದರಲ್ಲಿ ನಮ್ಮ ಮಾವ ಕೂಡ ಒಬ್ಬರು, ಅಂದರೆ ನಮ್ಮ ಅಮ್ಮನ ತಮ್ಮ ಮಾಡಿಸ್ತಿದ್ದಾರೆ, ಕುಮಾರ್ ಅಂತ ಅವ್ರ ಹೆಸರು. ಇದು ಅವರಿಗೆ ಮನೆ ದೇವರಾಗಬೇಕು. ಹಸ್ಬೆಂಡು, ಅಮ್ಮ ಮತ್ತು ನಮ್ಮ ಅತ್ತೆ, ನಮ್ಮ ಪಾಪು ಹೊರಟರು. ಮಾಗಡಿಯಿಂದ ಕೆಂಪಸಾಗರಕ್ಕೆ ಒಂದು 7-8 ಕಿಲೋಮೀಟ್ರ್ ಆಗ್ಬೋದು ಅಂತ ಅನ್ಕೋತೀನಿ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ 5 ಆಗಿತ್ತಂತೆ. ಹೇಳಿದರು ನೈಟ್ ಒಂದು 12 ಗಂಟೆ 11:30 ಆಗ್ಬೋದು ಅಂತ. ನಾನು ಪಾಪು ಇಬ್ಬರೇ ಮನೇಲಿದ್ವಿ. ಹೋಗಿ ಬರೋದಾದರೆ ಹೇಗಾದರೂ ಕರ್ಕೊಂಡು ಹೋಗ್ಬೋದು. ಅಲ್ಲಿ ಸುಮಾರು ಒಂದು 6-7 ಗಂಟೆಗಳ ಕಾಲ ಇರುತ್ತೆ. ಮತ್ತು ಒಂದೇ ಕಡೆ ಇರಲ್ಲ, ಹೊಳೆಯಿಂದ ದೇವಸ್ಥಾನಕ್ಕೆ ಮತ್ತು ಮೆರವಣಿಗೆ ತುಂಬ ಇರುತ್ತೆ. ಅದು ನೋಡೋದಕ್ಕೂ ನಿಜ ಪುಣ್ಯ ಬೇಕು, ತುಂಬ ಚೆನ್ನಾಗಿ ಮಾಡ್ತಾರೆ ಅದನ್ನು. ನಾನು ನಿಮಗೆ ಹೇಗೆ ಮಾಡ್ತಾರೆ ಅಂತ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ ಎಲ್ಲ? ನಾನಂತೂ ಸುಮ್ಮನೆ ಕೂತಿದ್ದೀನಿ. ಟೈಮ್ ಬಂದು 8 ಗಂಟೆ ಆಗಿದೆ. ಇವನು ಸ್ವಲ್ಪ ಹೊತ್ತು ಮಲಗಿದ್ದ, ಅಂದರೆ ಏನೂ ಡಿಸ್ಟರ್ಬ್ ಇಲ್ಲ, ನನ್ನೇನು ಕೂರಿಸ್ಕೊಡ್ತಾನೆ ಇವನು. ಕೆಳಗಡೆನೂ ಇರಲ್ಲ. ಹೆಂಗಾಡ್ತಾನೆ ನೋಡಿ, ಸಿಳ್ಳೆ ಶಿಳ್ಳೆ ಸಿಳ್ಳೆ ಹೆಂಗಾಡ್ತಾನೆ ಹೆಂಗಾಡ್ತಾನೆ ಅಂತ ಕೂತಿ ಏನಾದರೂ ಸಿಕ್ಕಾಪಟ್ಟೆ ನೋವಾಗುತ್ತೆ. ಚಿಕ್ಕ ಮಕ್ಕಳು ನೋವಾಗಲ್ಲ ಅಂತೀವಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಏದಕ್ಕೆ ಹೋಗಿದ್ದಾರಪ್ಪ ಅಂದರೆ ಶ್ರೀಪತಿಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಉತ್ಸವ ಇದೆ ಇವತ್ತು. ಮೀನ್ಸ್ ಅಂದರೆ ನಮ್ಮ ಮಾಮ ಮಾಡಿಸ್ತಿರೋದು, ನಮ್ಮ ಅಮ್ಮನ ತಮ್ಮ. ಅಂದರೆ ಇದಕ್ಕೆ ಸುಮಾರು ಖರ್ಚಾಗುತ್ತೆ, ಲಕ್ಷ ಲಕ್ಷ ಬೇಕಾಗುತ್ತೆ. ನನ್ನ ಪ್ರಕಾರ ಇದಕ್ಕೊಂದು 4ರಿಂದ 4 ಲಕ್ಷನಾದರೂ ಬೇಕಾಗುತ್ತೆ. ಯಾಕಂದರೆ ದೇವ್ರನ್ನ, ಇದು ಶ್ರೀಪತಿಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರನ್ನ ಯಾರೂ ಮುಟ್ಟೋಂಗಿಲ್ಲ. ಮತ್ತು ಗೊಲ್ಲರು ಆ ದೇವಸ್ಥಾನದಲ್ಲಿರೋರಿಗೆ ಅಷ್ಟೇ ಮುಟ್ಟೋ ಅರ್ಹತೆ ಇದೆ, ನಮ್ಮಂಥ ಸಾಮಾನ್ಯ ಜನರಿಗೆ ಮುಟ್ಟೋದಿಲ್ಲ. ಯಾಕಂದರೆ ಅಷ್ಟು ಅದಕ್ಕೆ ಮಡಿ ಮೈಲಿಗೆ ಇರಬೇಕು. ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಶ್ರೀಪತಿಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ಐನೂರು ಒಕ್ಲೋರ್, ಆ ದೇವ್ರು ಒಕ್ಲೋರಾದರೆ ಈಗ ಮಗು ಆದಾಗ ಮತ್ತು ಸೂತಕ ಆದಾಗ ಈಗ ಋತುಮತಿ ಆಗ್ತಾರಲ್ಲ, ಆವಾಗ ಊರಿಂದ ಆಚೆ 3-3 ತಿಂಗಳು 6-6 ತಿಂಗಳು ಇರೋ ಪದ್ಧತಿ ಈಗಲೂ ಇದೆ, ಈಗಲೂ ಇರ್ತಾರೆ ಕೂಡ ಆ ಊರಲ್ಲಿ. ಅಂದರೆ ಹೊಳೆ ಉತ್ಸವ ಅಂತ ಮಾಡಿಸ್ತಾರೆ. ಕೆಂಪಸಾಗರ ಕೆರೆ ಹತ್ರ ಗುಂಡಿ ಬಾವಿ ತೋಡಿ ಅಲ್ಲಿ ಆ ನೀರಿಂದ ಅಂದರೆ ಕೆರೆ ನೀರು ಸೋಸಿ ಅದು ಬಾವಿ ಒಳಗಡೆ ಅದು ಕಲೆಕ್ಟ್ ಆಗುತ್ತೆ, ನೀರು ಕಲೆಕ್ಟ್ ಆಗುತ್ತೆ. ಅದರಿಂದ ಬಂದ ನೀರನ್ನು ದೇವರಿಗೆ ಅಭಿಷೇಕ ಮಾಡಿ ಚಪ್ರ ಥರ ಹಾಕಿ ಬಸವಣ್ಣನ ಕರೆಸಿ ಎಲ್ಲ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ, because ನಾನು ಹೋಗಿಲ್ಲ. ಯಾಕಂದರೆ ಕೂತ್ಕೊಳ್ಳೋ ನಿಂತ್ಕೊಳ್ಳೋ ಮಗು ಆದರೆ ಹೋಗಿ ಬರಬಹುದು, ಫೀಡಿಂಗ್ ಮಾಡಿಸ್ಬೇಕಾಗುತ್ತೆ, ಹೋಗಿ ಬರೋದಕ್ಕೆಲ್ಲ ಆಗಲ್ಲ. ಹಸ್ಬೆಂಡ್ ಹೋಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಬನ್ನಿ ಅಂತ, ತೊಗೊಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಆ್ಯಡ್ ಮಾಡ್ತೀನಿ, ಯಾಕಂದ್ರೆ ನೋಡೋದಕ್ಕೆ ಪುಣ್ಯ ಅಷ್ಟು ಚೆನ್ನಾಗಿರುತ್ತೆ. ದೇವ್ರ ಕುಣಿತ ಅದೆಲ್ಲ ನೋಡ್ತಿದ್ರೆ ಮೈ ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಯಾವತ್ತೂ ನೋಡಿಲ್ಲ, ಕೇಳಿದ್ದೀನಿ, ಕೇಳಿನೇ ಹೋಗಬೇಕು ಅಂತಲೇ ಸುಮಾರು ಜನ ಇದು ಮಾಡ್ತಾರೆ. ಅದೇ 1,000 ಜನಕ್ಕೆ ಊಟ ಮಾಡಿಸಿದಾರಂತೆ. ತುಂಬ ಲೇಟ್ ಆಗುತ್ತೆ, 11 ಗಂಟೆ 11:30 ಆಗುತ್ತೆ ಬರೋದು ಅಂತ ಹೇಳಿದರು. ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿರ್ತಾರೆ. ಅದು ಬಚ್ಚಲು ದಾಟೋಂಗಿಲ್ಲ, ಹರಿಯೋ ಅಂದರೆ ಕೊಳಚೆ ನೀರು ಅದೆಲ್ಲ ದಾಟೋಂಗಿಲ್ಲ, ಹೊಲದ ದಾರಿಲಿ ದೇವ್ರನ್ನ ಕರ್ಕೊಂಡೋಗಿ ಅಷ್ಟು ನಿಯಮಾನುಸಾರವಾಗಿ ಮಾಡಬೇಕಿದನ್ನು. ಸ್ವಲ್ಪ ಕಷ್ಟನೇ, ನಮ್ಮಂಥ ಮಿಡಲ್ ಕ್ಲಾಸ್ಗಳಿಗೆ ಮಾಡೋಕ್ಕಾಗಲ್ಲ. ದೇವರು ಒಂಥರ ನೋಡೋದಕ್ಕೇ ಚಂದ, ಆ ಡೋಲು ತಮಟೆ ದೇವ್ರ ಉತ್ಸವ ಅದೆಲ್ಲ ಕಣ್ ತುಂಬ್ಕೊಳ್ಳೋದಕ್ಕೆ ಚಂದ. ನೀವು ಕಣ್ ತುಂಬ್ಕೊಳ್ಳಿ, ನಿಮಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ನಮ್ಮ ಜೊಲ್ಪುರ್ಕ ನೋಡಿ, ಇಲ್ಲಿ ಜೊಲ್ಲಿ ಜೊಲ್ಲು ಜೊಲ್ಪುರ್ಕ ಕಾಣಿಸ್ತಾನ? ಏನಾದರೂ ಅರೆ ಸೆಕೆಂಡ್ ಇರ್ತಾನ, ಇರಲ್ಲ. ಕೆಳಗಡೆ ಮಲಗಿಸಿದ್ರೆ ದಬಾಕೊಂಬಿಡೋದು, ಮೇಲೆ ಹಿಂಗೆ ಎತ್ಕೊಂಡ್ರೆ TV ನೋಡೋದು, ಇಲ್ಲ ಆ ಕಡೆ ನೋಡೋದು. ಯಪ್ಪ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತೀಟೆ, ಅವ್ನು ಸಿಕ್ಕಾಪಟ್ಟೆ ತೀಟೆ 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 ಕಲ್ತ್ಕೊಂಡ್ಬಿಟ್ಟವನೆ ಇತ್ತೀಚೆಗೆ. ತೀಟೆನ ಅಲ್ವಾ ಬಿಡು, ತೀಟೆ ಕಲ್ತ್ಕೊಂಡ್ಬಿಟ್ಟಿದ್ಯಾ. ಮೀಶೋದಲ್ಲಿ ಕೂಡ ಸೆಲ್ಫಿ ಸ್ಟಿಕ್ ಅಂದರೆ ಟ್ರೈಪಾಡ್ ಚಿಕ್ಕದು ಯೂಸ್ ಆಗುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ಅದೇನು ರಿವ್ಯೂ ಮಾಡಿಲ್ಲ, ಸ್ಮಾಲ್ ಥಿಂಗ್ ಅಲ್ಲ ಅಂತ. ಚೆನ್ನಾಗಿದ್ದೇನೆ, ಎಲ್ಲಾದರೂ ಹೋಗ್ಬೇಕಾದ್ರೂ ಕೂಡ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇವ್ನು ನನ್ನ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಮಾಗಡಿ ತಾಲೂಕಿನ ಕೆಂಪಸಾಗರ ಕೆರೆ. ಇಲ್ಲಿ ದೇವಸ್ಥಾನದಿಂದ ಬಸವ ತಂದು ಅಲಂಕಾರ ಮಾಡಿದ್ದಾರೆ. ಇದು ನೋಡ್ತಿದ್ದೀರಲ್ಲ, ಇದೇ ಮಜ್ಜನ ಬಾವಿ ಅಂತ. ಕೆರೆ ಪಕ್ಕದಲ್ಲಿ ಬಾವಿ ಥರ ತೆಗೆದು ಅಲ್ಲಿ ಬರುವಂಥ ನೀರನ್ನ ಕಲೆಕ್ಟ್ ಮಾಡಿ ಈ ದೇವರಿಗೆ ಅಭಿಷೇಕ ಮಾಡಿ, ಅಂದರೆ ಉದ್ಭವ ಮೂರ್ತಿ ಇರುತ್ತೆ, ಅದನ್ನು ಯಾರಿಗೂ ತೋರಿಸಲ್ಲ. ಅದ್ರ ಜೊತೆಗೆ ದೇವ್ರನ್ನ ಅದ್ರ ಮೇಲಿಟ್ಟು ಸ್ನಾನ ಮಾಡಿಸಿ, ಅಂದರೆ ಅದಕ್ಕೆಲ್ಲ ಶಾಸ್ತ್ರೋಕ್ತವಾಗಿ ಅದಕ್ಕೆಲ್ಲ ದೇವ್ರುಗಳನ್ನೆಲ್ಲ ತೊಳೆದು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಮೇಯ್ನ್ ಥಿಂಗ್ ಅಂದರೆ ಈ ದೇವ್ರನ್ನ ಯಾರೂ ಮುಟ್ಟೋಂಗಿಲ್ಲ. ಆ ದೇವಸ್ಥಾನದಲ್ಲಿರೋರು ಮಾತ್ರ ಮತ್ತು ಆ ಒಕ್ಕಲವರು ಮಾತ್ರ ದೇವ್ರನ್ನ ಮುಟ್ತಾರೆ, ಬೇರೆ ಯಾರೂ ದೇವ್ರನ್ನ ಮುಟ್ಟಲ್ಲ. ದೇವ್ರ ಮೆರವಣಿಗೆ ಕೂಡ ಹೆಗ್ಲನ್ನ ಯಾರ ಕೈಲೂ ಕೊಡ್ಸೋದು ಇಲ್ಲ.
ನೋಡ್ತಿದ್ದೀರಲ್ಲ, ಸಂಜೆ ಆಗ್ತಿದ್ದಂಗೆ ಪುರಸ್ಕಾರ, ದೇವ್ರದ್ದು ಏನು ಪೂಜೆ ಪುರಸ್ಕಾರ ಇದೆ ಅದನ್ನು ಮುಗಿಸಿ ಮತ್ತು ಕೆರೆಯಲ್ಲಿ ಪಾದ ತೊಳೆದು ಮತ್ತು ಕುಣಿತ ಈಡ್ಗಾಯಿ ಅದನ್ನೆಲ್ಲ ಮಾಡಿಕೊಂಡು ಮತ್ತು ಇದನ್ನು ಮರೆ ಮಾಡಿ ಕುರಿನ ಇದನ್ನು ಕೊಡ್ತಾರಂತೆ. ಅಂದರೆ ಇವಾಗ ನಾವು ಕೆಂಪಾರತಿ ಮಾಡ್ತೀವಲ್ಲ, ಆ ಥರ ದೇವರಿಗೆ ದೃಷ್ಟಿ ಆಗಿದ್ರೆ ಅಂತ ಇದನ್ನು ಮಾಡ್ತಾರಂತೆ.
ಕೆಂಪೇಗೌಡ ನಿರ್ಮಾಣ ಮಾಡಿರ್ತಕ್ಕಂಥ ಕೆಂಪಸಾಗರದ ಕೆರೆಯಂಗದಳದಲ್ಲಿ ಶ್ರೀಪತಿಹಳ್ಳಿ ದಾಖಲೆ ದೇವರಟ್ಟಿಯ ಲಕ್ಷ್ಮೀ ನರಸಿಂಹಸ್ವಾಮಿ ಹೊಳೆ ಉತ್ಸವ ಮಾಡ್ತಾ ಇದ್ದೀರಿ. ಈ ಹೊಳೆ ಉತ್ಸವದ ಉದ್ದೇಶ ಏನು ಮಾತಾಡಿ.
ಇವತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ರಂಗನಾಥ ಸ್ವಾಮಿ ಅವರು ಕೆಂಪಸಾಗರ ಕೆರೆಗೆ ಹೊಳೆ ಮಹೋತ್ಸವ ಅಥವಾ ಗಂಗಾ ಪೂಜೆ ಅಂತ ಬರ್ತೀವಿ. ಕಾರಣ, ಭಕ್ತಾದಿಗಳು ಭಗವಂತನ ಹತ್ರ ಬಂದು ಹರಕೆ ಮಾಡ್ಕೊಂಡಿರ್ತಾರೆ. ಅವರ ಹರಕೆ ಅನುಕೂಲ, ಅವ್ರ ಅಂದ್ಕೊಂಡು ಕೆಲಸ ಆದಮೇಲೆ ಬಂದು ಈ ಕೆಂಪಸಾಗರ ಕೆರೆಯಲ್ಲಿ ರಂಗನಾಥ ಸ್ವಾಮಿಯವ್ರಿಗೆ ಮತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿಯವ್ರಿಗೆ ಇಲ್ಲಿ ಪೂಜೆ ಮತ್ತು ಅಭಿಷೇಕ ಎಲ್ಲ ಇರುತ್ತೆ. ನಾವು ಹಿಂದಿನಿಂದಲೂ ಕಾಡುಗೊಲ್ಲರ ಸಂಪ್ರದಾಯದಂತೆ ರಂಗನಾಥ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ತಲೆ ಮೇಲೆ ಹೊತ್ತು ಎಲ್ಲೂ ನಾವು ಪುರಪ್ರವೇಶ ಮಾಡ್ದಂಗೆ ಊರಿಂದ ಹೊರಗಡೆನೇ ನಾವು ಹೊಲದಲ್ಲಿ ಸಾಗಿ ಬಂದು ಇಲ್ಲಿ ಮಜ್ಜನ ಬಾವಿ ಅಂತ ತೆಗಿತೀವಿ. ಆ ಮಜ್ಜನ ಬಾವಿಲಿ ಬಂದು ತೀರ್ಥದಿಂದ ಸ್ವಾಮಿಯವ್ರಿಗೆ ಸ್ನಾನವನ್ನು ಮಾಡಿಸಿ ಪುಣ್ಯ ಮಾಡಿಸಿ ನಾವು ಸಂಜೆ ದೇವಸ್ಥಾನಕ್ಕೆ ಹೊರಡ್ತೀವಿ. ಅಲ್ಲಿ ಸಾಯಂಕಾಲ ಈ ಭಕ್ತಾದಿಗಳಿಗೆಲ್ಲ ಅನ್ನದಾಸೋಹ, ಮೆರವಣಿಗೆ ಎಲ್ಲ ಇರುತ್ತೆ.
ಭವರೋಗ ನಿವಾರಕ ಲಕ್ಷ್ಮೀ ನರಸಿಂಹಸ್ವಾಮಿಯ ಹೊಳೆ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ.
ಹೌದು,
ಕಾಡುಗೊಲ್ಲರ ಸಂಪ್ರದಾಯದಂತೆ ಭಕ್ತರ ಈಡೇರಿಕೆ ಈಡೇರಲಿ ಅಂತ, ಲೋಕ ಕಲ್ಯಾಣಾರ್ಥವಾಗಲಿ, ರೈತಾಪಿ ವರ್ಗದವರಿಗೆ ಮಳೆ ಬೆಳೆಯಾಗಿ ಸಮಸ್ತ ಕಲ್ಯಾಣ ಉಂಟಾಗಲಿ ಅಂತೇಳಿ ಹೊಳೆ ಉತ್ಸವವನ್ನು ಮಾಡ್ತಾ ಇದ್ದೀರಿ.
ಹೌದು, ಹೌದು, ಹೌದು.
ಧನ್ಯವಾದಗಳು. ಬಾಳೆನಹಳ್ಳಿ ಕುಮಾರ್ ಗೌಡ ಮತ್ತು ಕುಟುಂಬದವರಿಂದ ಈ ಉತ್ಸವ ನಡೀತಾ ಇದೆ.
ಕುಮಾರ ಮಂಜುನಾಥ್. ಹೌದು.
ಧನ್ಯವಾದ.
ಇಷ್ಟಕ್ಕೆ ಮುಗಿಯಲ್ಲ, ಇಲ್ಲಿಂದ ದೇವ್ರನ್ನ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಸ್ವಲ್ಪ ಮೆರವಣಿಗೆ ಕುಣಿತ ಎಲ್ಲ ಮುಗಿಸಿ ದೇವರನ್ನ ದೇವಸ್ಥಾನದ ಹತ್ರ ಇಟ್ಟು ಆಮೇಲೆ ಊರು ಜನಕ್ಕೆಲ್ಲ ಊಟ ಕೊಟ್ಟು ಮಾಡ್ತಾರೆ. ಊಟ ಅಡುಗೆ ಮಾಡೋದು ಕೂಡ ಅಲ್ಲಿನವರೇ, ಬಡಿಸೋದು ಕೂಡ ಅಲ್ಲಿನವರೇ, ಎಲೆ ಎತ್ತಾಕೋದು ಕೂಡ ಅಲ್ಲಿನವರೇ. ನಮ್ಮ ಕಡೆಯವರು ಏನೂ ಮುಟ್ಟೋಂಗಿಲ್ಲ. ಫ್ರೆಂಡ್ಸ್, ನಾನಿಲ್ಲಿ ಕೆಲವೊಂದು ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಅಂದರೆ ಅದರ ಪೂಜೆ ಪುರಸ್ಕಾರ ಹೇಗಿದೆ ಮತ್ತು ಅದು ಕಂಬ ಮತ್ತು ದೇವರ ಅಲಂಕಾರ ಎಲ್ಲ ನಿಮಗೆ ತೋರಿಸಿದ್ದೀನಿ. ಎಷ್ಟು ಮಡಿ ಮೈಲಿಗೆಯಿಂದ ಮಾಡ್ತಾರೆ. ಒಂದು ಪುರ ಪ್ರವೇಶ ಮಾಡದೆ, ಮನೆ ಪ್ರವೇಶ ಮಾಡದೆ ದೇವ್ರನ್ನ ಹೊಲದ ದಾರಿಲಿ ಡೋಳು ಟಮಟೆ ಕಳಶದ ಜೊತೆಗೆ ಪಂಜಿಡಿದು ಇಲ್ಲಿ ಕರ್ಕೊಂಬರುವಂಥದ್ದು. ಯಾವುದೇ ಮನೆ ಪ್ರವೇಶ ಮಾಡಲ್ಲ, ಯಾವುದೇ ಕೊಳಚೆ ನೀರು ಬಚ್ಚಲು ನೀರು ದಾಟದೇನೆ ಇಲ್ಲಿ ಕರ್ಕೊಬರ್ತಾರೆ. ತುಂಬ ಪವರ್ಫುಲ್ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನಿಮಗೆ ಈ ಹೊಳೆ ಉತ್ಸವದ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಸ್ಬೆಂಡ್ ಬರೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ನಾನು ಕೂಡ ಚಪಾತಿ ಮತ್ತು ಅನ್ನ ಸಾಂಬಾರು ತಿಂದೆ. ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ಹೇಳೋದೊಂದೇ, ನಾನು ಏನಾದರೂ ತಪ್ಪು ಮಾಡ್ತಿದ್ದೀನಾ? ಯಾಕೆ ನನಗೆ ಸಬ್ಸ್ಕ್ರೈಬರ್ ಆಗ್ತಿಲ್ಲ? ನಾನು ಒಳ್ಳೆ ಕಂಟೆಂಟ್ ಕೊಡ್ತಿಲ್ವಾ? ನನಗೆ ಅರಿವಾಗ್ತಾ ಇಲ್ಲ. ಒಂದೊಂದು ಸರಿ ಬೇಜಾರಾಗುತ್ತೆ, ವಿಡಿಯೋನೇ ಸ್ಟಾಪ್ ಮಾಡಿಬಿಡೋಣ ಅಂತ ಅನಿಸುತ್ತೆ. ಆದಷ್ಟು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀನಿ, ಅನ್ಬಾಕ್ಸಿಂಗ್ ರಿವ್ಯೂ ಕೊಟ್ಟಿದ್ದೀನಿ ಮತ್ತು ಪ್ರಾಡಕ್ಟ್ ರಿವ್ಯೂ ಕೊಟ್ಟಿದ್ದೀನಿ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ಕೂಡ ಅದನ್ನು ಅರ್ಥಕೊಂಡು ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. See you the next vlog. Bye bye.